ನಮಸ್ಕಾರ ನನ್ನ ಎಲ್ಲ ಡಿಜಿಟಲ್ ಕುಟುಂಬದ ಅನ್ನದಾತರಿಗೆ, ಸೊ ಎಲ್ಲರಿಗೂ ಸ್ವಾಗತ. ಇವತ್ತು ನಾನಿದ್ದೀನಿ ಸುಮ್ನಳ್ಳಿ ಡಿಪೋ ಏನಿದೆ, ಸೊ ಡಿಪೋ ಪಕ್ಕದಲ್ಲಿ ಇದ್ದೀನಿ. ಸೊ ಇಲ್ಲಿ ಏನಪ್ಪಾ ಅಂದ್ರೆ ಒಂದು ರಾಗಿ ಗಂಜಿ ಏನಿದೆ, ರಾಗಿ ಅಂಬ್ಲಿ ಅಂತ ಹೇಳ್ತಾರಲ್ವಾ, ಸೊ ಅದು ಒಂದು ಸಿಕ್ಕಾಪಟ್ಟೆ ಹೆಲ್ದಿ ಒಂದು ಡ್ರಿಂಕ್ ಅಂತ ಹೇಳ್ಬೋದು. ಸೊ ಸಾಕಷ್ಟು ಜನ ಟೇಸ್ಟ್ ಮಾಡಿರ್ತೀರಾ, ನೋಡಿರ್ತೀರಾ, ಆದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಟೇಸ್ಟ್ ವೆರೈಟಿ ಆಗಿರುತ್ತೆ. ಒಂದು ಹೆಣ್ಣು ತನಗೆ ಎಷ್ಟೇ ಕಷ್ಟ ಬಂದ್ರು ಒಂದು ಈ ರೀತಿಯಾದಂತಹ ಒಂದು ನಾನೇ ಏನೋ ಒಂದು ಮಾಡಬೇಕು, ನಿಲ್ಬೇಕು ಅನ್ನೋ ಒಂದು ಇದೆಯಲ್ಲ, ಅದು ಸುಮ್ಮನೆ ಸಾಮಾನ್ಯದ ಮಾತಲ್ಲ, ಸಿಕ್ಕಾಪಟ್ಟೆ ಇದ್ರದ್ದು. ಸೊ 5 ವರ್ಷದಿಂದ ಇದನ್ನ ನಡೆಸ್ತಾ ಇದಾರೆ ಅಂದ್ರೆ ನಿಜವಾಗ್ಲೂ ಅದಕ್ಕೆ ಅವ್ರಿಗೆ ಯಾರಿಗೂ ಬ್ಯಾಕ್ ಸಪೋರ್ಟ್ ಇಲ್ಲ. ಆ ಸಪೋರ್ಟ್ ಇಲ್ಲದೆ ಇವತ್ತು ಒಂದು ಹೆಣ್ಣು ಇಲ್ಲಿ ನಿಂತು ನಡೆಸ್ತಾ ಇರೋದು ಸಿಕ್ಕಾಪಟ್ಟೆ ಹೆಮ್ಮೆ ಕೊಡುವಂತ ವಿಚಾರ. ಸೊ ಈ ಸ್ಟೋರಿ ಕೇಳಿದ್ರೆ ಮೇ ಬಿ ನಿಮ್ಗೂ ಕೂಡ ಒಂದಷ್ಟು ಇನ್ಸ್ಪೈರ್ ಆಗ್ಬೋದು ಅಂತ ನನ್ಗನ್ಸುತ್ತೆ. ಸೊ ತಪ್ಪದೇ ವಿಡಿಯೋನ ಫುಲ್ ಆಗಿ ನೋಡಿ, ನಿಮ್ಗೂ ಗೊತ್ತಾಗುತ್ತೆ ಅವರ ಲೈಫ್ ಸ್ಟೈಲ್ ಏನು ಏನು ಎತ್ತ ಅಂತ. ಹಾಗೆ ರಾಗಿ ಅಂಬ್ಲಿ ಜೊತೆ ಮಜ್ಜಿಗೆ ಕೂಡ ಸಿಗುತ್ತೆ. ಮಜ್ಜಿಗೆ ಜೊತೆಗೆ ಕಾಂಪ್ಲಿಮೆಂಟರಿ ಆಗಿ ಸಾಕಷ್ಟು ಐಟಮ್ಗಳು ಸಿಗುತ್ತೆ ಅಂತ ಹೇಳ್ಬಹುದು. ಬನ್ನಿ ಒಮ್ಮೆ ಟೇಸ್ಟ್ ಮಾಡಿ. ಸೊ ಇದಿರೋದು ನಾನು ಹೇಳಿದ್ನಲ್ಲ, ಒಂದು ನಾನು ನಿಮ್ಗೆ ಕನ್ಫ್ಯೂಸ್ ಆಗೋದು ಬೇಡ, ಡಿಸ್ಕ್ರಿಪ್ಷನ್ ಅಲ್ಲಿ ಲೊಕೇಶನ್ ಅನ್ನ ಕೊಟ್ಟಿರ್ತೀನಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಸೊ ಸುಮ್ನಳ್ಳಿ ಏನಿದೆ ಡಿಪೋ ಇದೆಯಲ್ಲ, ಅಲ್ಲೇ ಇವರು ಅಂಗಡಿ ಕಾಣಿಸುತ್ತೆ. ಬಂದ ತಕ್ಷಣ ನೀವು ನೋಡ್ಬೋದು, ಇಲ್ಲಿ ಬೋರ್ಡ್ ಕೂಡ ಕಾಣಿಸುತ್ತೆ. ಸೊ ಬಂದು ವಿಸಿಟ್ ಮಾಡ್ಬೋದು. ಅಮ್ಮ ನಮಸ್ಕಾರ.
ನಮಸ್ಕಾರ ಮೇಡಮ್.
ತಮ್ಮ ಹೆಸರು?
ಭಾಗ್ಯಮ್ಮ.
ಯಾವಾಗಿಂದ ಇದು ಸ್ಟಾರ್ಟ್ ಆಗಿದ್ದು ಮಜ್ಜಿಗೆ?
ನಾನು ಆಲೇ 5 ವರ್ಷ ಆಯಿತು.
5 ವರ್ಷ ಆಯ್ತು.
5 ವರ್ಷ.
5 ವರ್ಷದಿಂದ ಇದೇ ಪ್ಲೇಸ್ ಅಲ್ಲಿ ಇದ್ದೀರಾ?
ಇದೇ ಪ್ರೆಸ್ಸಲ್ಲಿ ಇದೆ.
ಓಕೆ, ನಿಮ್ಮಲ್ಲಿ ಏನೇನು ಸಿಗತ್ತೆ ಅಂತ?
ನಮ್ಮಲ್ಲಿ ಮಜ್ಜಿಗೆ, ಮಸಾಲೆ ಮಜ್ಜಿಗೆ, ರಾಗಿ ಅಂಬ್ಲಿ, ವಾಟರ್ ಬಾಟ್ಲು, ಮತ್ತು ಬೋಟಿ, ಹಾಗಲಕಾಯಿ ಫ್ರೈ, ಹಾಂ,
ಹಾ, ಓಕೆ. ಓ, ಹಾಗಲಕಾಯಿ ಫ್ರೈ ಕೂಡ ಸಿಗತ್ತಾ? ಸೂಪರ್.
ಮಜ್ಜಿಗೆ ಮೆಣಸಿನ್ಕಾಯಿ,
ಓಕೆ, ಸೂಪರ್.
ಬೆಳ್ಳುಳ್ಳಿ ಚಟ್ನಿ,
ಹಾ,
ಮಾವಿನಕಾಯಿ ಫ್ರೈ, ಇದೆಲ್ಲ.
ಓಕೆ ಓಕೆ. ಯಾವ್ದು ಜಾಸ್ತಿ ತಗೋತಾರೆ ಈ ನಾಲ್ಕರಲ್ಲಿ?
ಇದು 4 ಸೇಲ್ ಆಗುತ್ತೆ. ಯಾಕಂದ್ರೆ ನಾವು ಇದು ಓನ್ ಮಾಡೋದು, ನಾವೇ ಓನ್ ಸ್ವಂತವಾಗಿ ಮಾಡೋದು, ಅಂಗಡಿಯಿಂದ ಯಾವುದು ತಗೊಳ್ಳಲ್ಲ, ಎಲ್ಲ ಮನೇಲೆ ನಾವೇ ಓನ್, ಯಾವುದು ತಗೊಳ್ಳಲ್ಲ.
ಓಕೆ, ಎಲ್ಲ ನೀವು ಮನೆಯಲ್ಲೇ ರೆಡಿ ಮಾಡೋದು, ಯಾವುದೇ ಬೇರೆ ಐಟಮ್ಸ್?
ಇದು ಬೋಟಿ ಒಂದೇ ಅಂಗಡಿಯಿಂದ ತಂದು ನಾವು ಎಣ್ಣೆಗೆ ಹಾಕೊಂತೀವಿ ಅಷ್ಟೇ, ಇನ್ನೆಲ್ಲ ಓನ್ ನಾವೇ ಮಾಡ್ಕೊಳ್ಳೋದು, ಅಂಗಡಿಯಿಂದ ಯಾವುದು ತರಲ್ಲ.
Super super. ಓಕೆ,
ಅದನ್ನ ನೋಡಿ ನಮ್ಮ ಕಸ್ಟಮರ್ಗೆ ಇಷ್ಟ.
ದಿನ ಎಷ್ಟು ಗಂಟೆ ಬರ್ತೀರಾ?
ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್? ಎಷ್ಟು ಗಂಟೆ ಬರ್ತೀರಾ?
ಬೆಳಗ್ಗೆ 7:30, 7:30ಯಿಂದ ಮಧ್ಯಾಹ್ನ ಟೈಮಿಂಗ್ಸ್ ಇಲ್ಲ, ಬೇಗ ಖಾಲಿ ಆಗ್ಬಿಡುತ್ತೆ.
7:30ಗೆ ಬರ್ತೀರಾ? ಹಾಂ, ಓಕೆ. ಅಂದಾಜು ಎಷ್ಟು ಗಂಟೆ ಖಾಲಿ ಆಗ್ಬೋದು ನಿಮ್ದು?
ಅಂದಾಜು ಒಂದು 2:30, 2:30 3 ಗಂಟೆ.
ಅಷ್ಟೊತ್ತಿಗೆ ಖಾಲಿ ಆಗೋಗುತ್ತೆ. Okay okay okay. Almost 5 ವರ್ಷ ಮುಂಚೆ ಏನು ಮಾಡ್ತಾ ಇದ್ರಿ ನೀವು?
5 ವರ್ಷ ಮುಂಚೆ ಏನು ಮಾಡ್ತಿದ್ರಿ?
5 ವರ್ಷ ಮುಂಚೆ ಗಾರ್ಮೆಂಟ್ಸ್ಗೆ ಹೋಗ್ತಿದ್ದೆ.
ಗಾರ್ಮೆಂಟ್ಸ್ ಹೋಗ್ತೀರಿ.
ಗಾರ್ಮೆಂಟ್ಸ್
ಮತ್ತೆ ಇದು ಹೆಂಗ್ ಚೂಸ್ ಮಾಡಿದ್ರಿ, ಯಾಕೆ ಮಾಡ್ಬೇಕು ಅನಿಸ್ತು?
ಇದು ಏನಂದ್ರೆ ಗಾರ್ಮೆಂಟ್ಸಲ್ಲಿ ನಾವು ಮಾಡ್ಬೇಕಾದ್ರೆ ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಮು, ನನ್ನ ಮಗನಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಮು, ಅದರಿಂದ ಇದನ್ನ ಮಾಡೋಣ ಅಂದರೆ ಟ್ರೈ ಮಾಡಿದೆ. ಒಂದು ತಿಂಗಳು ತುಂಬ ಕಷ್ಟಪಟ್ಟೆ ಇದನ್ನ ಟ್ರೈ ಮಾಡೋಕ್ಕೆ. ಆಮೇಲೆ ಆಮೇಲೆ ಕುದುರಿಸ್ದೆ.
ಚೆನ್ನಾಗಾಯ್ತು.
ಯಾರಾದ್ರೂ ಹೇಳಿದ್ರ ಮೇಡಮ್ ಈ ತರ ಮಾಡಿ, ಈ ತರ ಏನಾದ್ರು ಒಂದು ಬಿಸ್ನೆಸ್ ಮಾಡಿ ನಿಮ್ದು ಅಂತ ಏನಾದ್ರು ಹೇಳಿದ್ರ?
ನಮ್ಮ ಫ್ರೆಂಡ್ ಅಂತ ಒಬ್ರು ಇದ್ದಾರೆ, ನೀಲಾ ಅಂತ, ಅವ್ರು ಹೇಳ್ಕೊಟ್ರು.
ಹಾ, ಓಕೆ,
ಅವ್ರು ಹೇಳ್ಕೊಟ್ಮೇಲೆ ನಾನು ಮಾಡಿದೆ.
Super super. ಯಾಕೆ ಗಾರ್ಮೆಂಟ್ಸ್ ಬಿಟ್ಟಿದ್ದ ಕಾರಣ ಸೊ ಇಲ್ಲಿ ಅಲ್ಲಿ ನಿಮ್ ಕೆಲಸ ಮಾಡಕ್ ಆಗ್ಲಿಲ್ಲ ಅಂತನಾ, ಇಲ್ಲ ನಿಮ್ದೇನೋ ಓನ್ ಮಾಡ್ಬೇಕು ಅಂತನಾ?
ಇಲ್ಲ, ನಾನೇ ಓನ್ ಮಾಡಬೇಕು ಅಂತ ಗಾರ್ಮೆಂಟ್ಸ್ ಬಿಟ್ಟಿದ್ದು.
ಮಾಡ್ಬೇಕು ಅಂತ. ಓಕೆ ಓಕೆ, ಒಳ್ಳೇದು ಒಳ್ಳೇದು. ಇದು ಹೇಗಿದೆ ಮೇಡಮ್ ನಿಮಗೆ ಕೆಲಸ, ನಿಮ್ಗೆ ವರ್ತ್ ಅನ್ಸುತ್ತಾ ಮಾಡಿದ್ದು?
ಇದು ವರ್ತ್ ಅನ್ಸುತ್ತೆ, ಈಸಿ.
ಓಕೆ
ಅಷ್ಟು ಗಾರ್ಮೆಂಟ್ಸ್ ಅಲ್ಲಿ ಕಷ್ಟಪಟ್ಟಂಗೆ ಇದೇನು ಇಲ್ಲ.
ಓಕೆ
ಸೊ ಏನಂದ್ರೆ ಮಾಡ್ಬೇಕು ಸ್ವಲ್ಪ ಕಷ್ಟ.
ಓಕೆ.
ಆಮೇಲೆ ಇಲ್ಲಿ ನಿಂತ್ಕೊಂಡು ಜನಗಳು ಮಾರೋದಷ್ಟೇ.
ಈಗ ಗಾರ್ಮೆಂಟ್ಸ್ ಅಲ್ಲಿ ಬರ್ತಿದ್ದಂತ ಸಂಬಳಕ್ಕೂ ಇಲ್ಲಿಗೂ ಏನ್ ಡಿಫ್ರೆನ್ಸ್ ಇದೆ ಅಂತ?
ಮೇಡಮ್, ಅಲ್ಲಿಗಿಂತ ಇಲ್ಲಿ ಸ್ವಲ್ಪ ಲಾಭ ಇದೆ.
ಅಷ್ಟ್ ಬರುತ್ತಾ? ಲಾಭ ಇದೆ.
ಲಾಭ ಇದೆ.
ಓಕೆ
ಮಳೆಗಾಲದಲ್ಲೆಲ್ಲ ಮಳೆಗಾಲ.
ಮೇಡಮ್, ಈಗ ಬೇಸಿಗೆಯಲ್ಲೆಲ್ಲ ಬರ್ತಾ ಇರ್ತಾರೆ, ಹಂಗೆ ಕೊಡಿ. ಬೇಸಿಗೆಯಲ್ಲೆಲ್ಲ ಜನ ಜಾಸ್ತಿ ಬರ್ತಾ ಇರ್ತಾರೆ, ಆಮೇಲೆ ಮಳೆಗಾಲದಲ್ಲಿ ಕಮ್ಮಿ ಇರ್ತಾರೆ.
ಮಿಕ್ಸಾ? ಹಾ ಮೇಡಮ್. ಹಾ,
ಅವಾಗ ಹೆಂಗ್ ಮ್ಯಾನೇಜ್ ಮಾಡ್ತೀರಾ ಅಂತ?
ಇಲ್ಲ ಮೇಡಮ್, ನಾನು ವರ್ಷ ಪೂರ್ತಿ ಇರ್ತೀನಿ.
ಅಲ್ಲ, ನೀವಿರ್ತೀರಾ, ಜನ ಆ ಟೈಮಲ್ಲಿ ಮಳೆಗಾಲದಲ್ಲಿ ಈ ತರ ಸ್ವಲ್ಪ ಕಮ್ಮಿ ತಗೋತಾರೆ ಈ ತರ ಐಟಮ್ಸ್ ಎಲ್ಲ.
ಹೌದು.
ಅವಾಗ ಹೆಂಗ್ ಮ್ಯಾನೇಜ್ ಹೆಂಗ್ ಮಾಡ್ತೀರಾ ಏನು?
ಮ್ಯಾನೇಜ್ಮೆಂಟ್ ಅಂದ್ರೆ ನಮ್ಮ ಕಸ್ಟಮರ್, ನಮ್ಗೆ ಹಳೆ ಕಸ್ಟಮರ್ಗಳೆಲ್ಲ ಆಲೇ 5 ವರ್ಷದಿಂದ ಬರ್ತಾ ಇದ್ದಾರೆ.
ಹಾ,
ಸೊ ಅವರು ಮಳೆಗಾಲದಲ್ಲಿ ಮಳೆ ಹನಿ ಬೀಳ್ತಾ ಇದ್ರೆ ನಾನು ಇರಲ್ಲ.
ಓಕೆ ಓಕೆ.
ಸೊ ಮೋಡ ಮುಚ್ಕೊಂಡಿದ್ರು ನಾವ್ ಇರ್ತೀವಿ.
ಅಂದ್ರೆ ನಿಮ್ಗೆ ಹಳೆ ಕಸ್ಟಮರ್ ಜಾಸ್ತಿ ಇದಾರೆ ನಿಮ್ಗೆ.
ನಮ್ಗೆ ಹಳೆ ಕಸ್ಟಮರ್ಗಳು ಜಾಸ್ತಿ ಇದ್ದಾರೆ, ಹಳೆ ಕಸ್ಟಮರ್ಗಳು ಜಾಸ್ತಿ ಇದ್ದಾರೆ.
ಓ super super madam, super. ಓಕೆ,
ರೇಟ್ ಎಷ್ಟು?
ಇನ್ನು ಕಾಸ್ಟ್ ಹೇಳೋದಾದ್ರೆ ಮೇಡಮ್, ರೇಟ್ ಎಲ್ಲ ಎಷ್ಟು? ಒಂದು ಗ್ಲಾಸಿಗೆ ಎಷ್ಟು ಕೊಡ್ತೀರಾ ಏನು?
ಮೇಡಮ್, ಒಂದು ಗ್ಲಾಸ್ಗೆ 20 ರೂಪಾಯಿ ತಗೊಂತೀನಿ.
ಒಂದು ಗ್ಲಾಸಿಗೆ 20 ರೂಪಾಯಿ.
ಹಾ, 20 ರೂಪಾಯಿ.
ಇದು ಎರಡು ಮಿಕ್ಸ್ ಅಂದ್ರೆ ಎಷ್ಟು?
ಯಾವ ತಗೊಂಡ್ರು 20 ರೂಪಾಯಿ. ಮಜ್ಜಿಗೆ ತಗೊಂಡ್ರು 20 ರೂಪಾಯಿ, ಅಂಬ್ಲಿ ತಗೊಂಡ್ರು 20 ರೂಪಾಯಿ.
ಯಾವ ತಗೊಂಡ್ರು 20. ಸೊ ಅದ್ರ ಜೊತೆ ಕಾಂಪ್ಲಿಮೆಂಟ್ ಇರ್ತಾರೆ, ಇದೆಲ್ಲ ಕೊಡ್ತೀರಾ?
ಹಾ, ಇದೆಲ್ಲ ಫ್ರೀ.
ಓಕೆ ಓಕೆ ಓಕೆ
ಇದೆಲ್ಲ ಯಾವ್ದು ಬೇಕಾದ್ರೆ ಎತ್ಕೊಂಡ್ ತಿನ್ಬೋದು. ಇದಕ್ಕೆಲ್ಲ ಫ್ರೀ ಕೊಡ್ತಾ ಇದೀವಿ.
ಓಕೆ. ಎಷ್ಟು ಖುಷಿ ಇದೆ ಮೇಡಮ್ ಇದು ನಿಮ್ ಕೆಲಸ ಮಾಡೋದು?
ನನಗಂತೂ ತುಂಬಾ ಖುಷಿ ಇದೆ, ಈ ಕೆಲಸ ಮಾಡೋದು ತುಂಬಾ ಖುಷಿ.
ಖುಷಿ ಇದೆ.
ಗಂಡಂಗೆ ಸಪೋರ್ಟ್.
ಓಕೆ, ಮನೇಲಿ ಹೇಗಿದೆ ಮೇಡಮ್ ಸಪೋರ್ಟ್? ನಿಮ್ಮ ಯಜಮಾನ್ರಾಗಿರ್ಬೋದು, ಮಕ್ಕಳದು?
ಮೇಡಮ್, ನನ್ಗೆ ಯಾರು ಸಪೋರ್ಟು ಇಲ್ಲ, ಯಾರು ಇಲ್ಲ.
ಯಾರು ಸಪೋರ್ಟು ಇಲ್ಲ?
ನನ್ನ ಮಗ ಒಬ್ಬ ಇದ್ದಾನೆ ಅಷ್ಟೇ.
ಓಕೆ ಓಕೆ
ನಾನು ನನ್ನ ಮಗ ಇಬ್ರೆ. ಯಜಮಾನ್ರಿಲ್ಲ, ಯಜಮಾನ್ರು ಡೆತ್ ಆಗಿದ್ದಾರೆ.
ಓಕೆ ಓಕೆ
ನನ್ನ ಮಗನ್ಗೆ ಹೆಲ್ತ್ ಪ್ರಾಬ್ಲಮ್ ಇದೆ, ಹುಟ್ಟಿದಾನಿಂದಾನೇ ಹೆಲ್ತ್ ಪ್ರಾಬ್ಲಮ್ ಇದೆ.
ಹಾಂ.
ಅದರಿಂದ ಅವನ್ನ ನೋಡ್ಕೊಂಡು ನಾನು ಹೊರಗಡೆ ಎಲ್ಲೂ ಹೋಗಲ್ಲ. ಇದನ್ನೇ ಕೆಲಸ ಮಾಡ್ಕೊಂಡು ಇದ್ರಲ್ಲೇ ಪರವಾಗಿಲ್ಲ, ದೇವ್ರು ಕೊಟ್ಟಿದ್ದಾನೆ ಅನ್ನ. ಜನ ಕಸ್ಟಮರ್ ಬರ್ತಾ ಇದ್ದಾರೆ.
ಸೊ ಇದ್ರಲ್ಲಿ ಬರ್ತಿದ್ದಂತ ಹಣನ ಈಗ ಮಗನ ಚಿಕಿತ್ಸೆಗೋಸ್ಕರ ನೀವು ಯೂಸ್ ಮಾಡ್ತೀರಿ.
ಮಗನಿಗೆ ಚಿಕಿತ್ಸೆಗೆ ಮಾಡ್ತಾ ಇದ್ದೀನಿ. ಮನೆ ಚಿಕಿತ್ಸೆ, ನನ್ನ ಮನೆ ರೆಂಟ್ದು, ಮನೆ ಸಂಸಾರದ್ದು, ಅದು ಇದೆಲ್ಲ ಮಾಡ್ಕೊತೀನಿ.
ಹೆಂಗೆ ಮೇಡಮ್, ಒಬ್ರೇ ನಿಮ್ಗೆ ಆ ಧೈರ್ಯ ಇದೆಯಾ ಅಂತ? ಅಷ್ಟು ಮಾಡೋದು ಸುಲಭ ಅಲ್ಲ.
ಹಾ, ಇದೆ ಅಯ್ಯೋ ಮಾಡ್ತಾ ಇದೀನಲ್ಲ ಮೇಡಮ್, ಧೈರ್ಯ ಮಾಡ್ಬೇಕು.
ಓಕೆ,
ಧೈರ್ಯ ಮಾಡದಿದ್ದ ಈ ರೋಡ್ ಮೇಲೆ ನಿಂತ್ಕೊಳ್ಳೋದು ಅಷ್ಟೊಂದು ಈಸಿ ಅಲ್ಲ. ಹೈವೇ ರೋಡ್ ಇದೆ, ಹೈವೇ ರೋಡಲ್ಲಿ ಜನಗಳು ಸ್ವಲ್ಪ ಪ್ರಾಬ್ಲಮ್ ಮಾಡೋರು ತುಂಬಾ ಜನ ಇದ್ದಾರೆ.
ನಿಜವಾಗ್ಲು ಮೇಡಮ್, ನಿಜವಾಗ್ಲು. ಎಸ್ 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 ಎಸ್, ಹೌದು ಹೌದು ಹೌದು.
ಆಲ್ರೆಡಿ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಪ್ರಾಬ್ಲಮ್ಗಳು ಮಾಡಿದ್ರು ನಮ್ಗೆ. ನಾವ್ ಯಾವ್ದಕ್ಕೂ ಎದುರ್ಲಿಲ್ಲ, ನಿಂತ್ಕೊಂಡೆ ಫೇಸ್ ಮಾಡ್ತಾ ಇದೀನಿ.
ಸೂಪರ್ ಮೇಡಮ್, ಸೂಪರ್.
ನನ್ಗೆ ಇಬ್ರು ಹೆಣ್ಮಕ್ಳು ಇದ್ದಾರೆ, ಇಬ್ರು ಹೆಣ್ಮಕ್ಳು ಮದುವೆ ಮಾಡಿದೀನಿ.
ಓ ಸೂಪರ್ ಮೇಡಮ್.
ಇನ್ ಗಂಡು ಹುಡುಗ ಒಬ್ಬನೇ ಇರೋದು ನನ್ನ ಜೊತೆ.
ಹಾ ಹಾ. ಇವಾಗ ನಿಮ್ಗೆ ಇಲ್ಲಿ ಜನ, ಲೋಕಲ್ ಜನ ಹೆಂಗ್ ಸಪೋರ್ಟ್ ಮಾಡ್ತಾರೆ ಏನು ಅಂತ?
ನನಗೆ ಇಲ್ಲಿ ಹೆಲ್ಪ್ ಸಪೋರ್ಟ್ ಜನ, ಇಲ್ಲಿ ಲೋಕಲ್ ಜನನೇ ನಮ್ಮ ಕಸ್ಟಮರ್ಗಳು. ಇಲ್ಲಿ ಬಸ್ ಡಿಪೋ ಇಲ್ಲಿ ಬರ್ನಿಂಗ್ ಇದೆ, ಬರ್ನಿಂಗ್ನವರು ಇವ್ರದ್ದೆಲ್ಲ ಹೆಲ್ಪ್ ಇದೆ ನನಗೆ.
ಹಾ ಹಾ, ಹೌದು ಹೌದು ಹೌದು. ಓಕೆ ಓಕೆ ಓಕೆ.
ಯಾವ್ದಕ್ಕೆ ಏನು ತೊಂದರೆ ಇಲ್ಲ. BBMP ಅವ್ರದ್ದು ಹೆಲ್ಪ್ ಇದೆ. BBMP ಅವರು ನಮ್ಗೆ ಇಲ್ಲಿ ನಾವು ಇಲ್ಲಿ ಜಾಗ ಕೊಟ್ಟಿರೋದಕ್ಕಿಂತ BBMP ಅವ್ರು ಯಾವುದೇ ಕಾರಣಕ್ಕೂ ನಮಗೆ ತೊಂದರೆ ಮಾಡಿಲ್ಲ.
ಜಾಗ ಇರಕ್ಕೆ.
ಯಾರೇ ಆಗ್ಲಿ, ಪೊಲೀಸ್ನವರೇ ಆಗಿರ್ಬೋದು, BBMP ಅವರೇ ಆಗಿರ್ಬೋದು, ಯಾರು ತೊಂದರೆ ಮಾಡಿಲ್ಲ.
ಏನು ತೊಂದರೆ ಮಾಡಿಲ್ಲ ಮೇಡಮ್? ಮುಂಚೆ ನಿಮಗೆ ತೊಂದರೆ ಮಾಡಿದ್ರು ಅಂದ್ರಲ್ಲ, ಏನ್ ಕಾರಣಕ್ಕೆ ಅಂತ?
ಮುಂಚೆ ಅಂದ್ರೆ ಜನಗಳು ಮೇಡಮ್, ಇಲ್ಲಿ ಆಪೋಸಿಟ್ಗಳಲ್ಲೆಲ್ಲ ಎಲ್ಲ ಅಂಗಡಿಯವರು ಇಟ್ಕೊಂತಾರಲ್ಲ, ಈ ಅಂಗಡಿಯವರು ಸ್ವಲ್ಪ ಪೊಲೀಸ್ನವ್ರಿಗೆ ಹಾಕೊಡ್ತಾ ಇದ್ರು.
ಹಾ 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 ಹಾ
ಅವ್ರನ್ನ ತೆಗ್ಸಿ ಹಂಗೆ ಹಿಂಗೆ. ಯಾಕಂದ್ರೆ ನಮ್ದು ನಾವು ಕ್ವಾಲಿಟಿ ಚೆನ್ನಾಗಿ ಕೊಡ್ತೀವಿ, ಕ್ಲೀನಿಂಗ್ ಇದೆ ಇಲ್ಲಿ ಅಂಗಡಿ ಹತ್ರ ಕ್ಲೀನಿಂಗ್ ಇದೆ, ನೀಟಾಗಿ ಟೇಸ್ಟ್ ಚೆನ್ನಾಗಿ ಕೊಡ್ತಾ ಇದೀವಿ. ಅದರಿಂದ ಕಸ್ಟಮರ್ ಹುಡ್ಕೊಂಡು ನಮ್ಮ ಅಂಗಡಿ ಬರ್ತಾರೆ.
ಹಾ
ಇಲ್ಲಿ ಜನ ಜಾಸ್ತಿ ತುಂಬೋದ್ರಿಂದ ಕೆಲವು ಜನಗಳಿಗೆ ಇರುತ್ತಲ್ಲ ಮಾಮೂಲಿ 5 ವರ್ಷ ಇಲ್ಲಿರ್ತಲ್ಲ ರೋಡ್ ಮೇಲೆ, ಅದೆಲ್ಲ ಮಾಮೂಲಿನೇ ಎಲ್ಲರಿಗೂ ಇರೋದೆ, ನನ್ಗೆ ಅಂತಲ್ಲ ಎಲ್ಲ ಅಂಗಡಿಯವ್ರಿಗೂ ಇರೋದೇ ಸಮಸ್ಯೆ.
5 ವರ್ಷದಿಂದ ಮಾಡಿದ್ರೆ ಸುಮ್ಮನೆ ಮೇಡಮ್? ಹೌದು. ಓಕೆ.
ಅದಕ್ಕೆಲ್ಲ ಎದ್ರುಕೊಂಡು ಮನೇಲಿ ಕೂತ್ಕೊಂಡ್ರೆ ಆಗಲ್ಲ.
ಹಾ
ಫೇಸ್ ಮಾಡಿ ನಿಂತಿದ್ದೀನಿ, ಮುಂದಕ್ಕೂ ನಿಂತ್ಕೊಂತೀನಿ.
ಸರ್, ಇವಾಗ ಮೇಡಮ್, ಇವಾಗ ನೀವು ಇಷ್ಟು ಸ್ಟ್ರಗಲ್ ಮಾಡ್ತಿದ್ದೀರಾ, ಅಷ್ಟು ತೊಂದರೆ ಇದ್ರು ನೀವು ಇದು ಮಾಡ್ತಾ ಇದ್ದೀರಾ.
ಹೌದು ಹೌದು
ಸೊ ಸಿಕ್ಕಾಪಟ್ಟೆ ಹೆಣ್ಮಕ್ಳಿಗೆ ಕೂಡ ನೀವು ಇನ್ಸ್ಪೈರ್ ಅಂತಾನೆ ಹೇಳ್ಬೋದು.
ಹೌದು
ನಾವು ಅದು ಅವ್ರಿಗೆ ಹೇಳೋದಾದ್ರೆ ಏನಾದ್ರು ಒಂದ್ ಮಾತು ಹೇಳೋದಾದ್ರೆ?
ಮೇಡಮ್, ಅವ್ರದ್ದೇನಿಲ್ಲ ಮೇಡಮ್, ಚಿನ್ನದಂತ ಮಕ್ಳು ಮೇಡಮ್. ಇಬ್ರು ಹೆಣ್ಮಕ್ಳು ಅಷ್ಟೇನೆ, ಅದ್ರಲ್ಲಿ ಒಂದ್ ಹೆಣ್ಮಗಳು ಇಲ್ಲ, ಅವಳು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಹೋಗಿದ್ದಾಳೆ. ಸೊ ಇನ್ನೊಂದು ದೊಡ್ಡ ಮಗಳಿದ್ದಾಳೆ, ಅವಳು ಚಿನ್ನದಂತ ಮಗಳು. ಮಗಳನ್ನ ಕಟ್ಕೊಂಡಿರೋ ಅಳಿಯನ್ನು ತುಂಬಾ ಚಿನ್ನದಂತವನು. ಪಾಪ ಅಪ್ಪ ಅಮ್ಮ ಇಲ್ಲ, ಅನಾಥ ಹುಡುಗ. ತುಂಬಾ ನಮ್ಮ ಮೇಲೆ ತುಂಬಾ ಕೇರ್ ತಗೊಂತಾನೆ. ಅವ್ರ ಹೆಂಡ್ತಿನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾನೆ, ನಮ್ಮನ್ನು ಚೆನ್ನಾಗಿ ನೋಡ್ಕೊಂತಾನೆ. ಒಳ್ಳೆ ಅಳಿಯ, ಒಳ್ಳೆ ಮಗಳು.
ಓಕೆ, ಈ ವಿಡಿಯೋ ನೋಡೋ ಹೆಣ್ಮಕ್ಳಿಗೆ ನೀವು ಒಂಥರ ಇನ್ಸ್ಪೈರ್ ಆಗ್ತೀರಾ ಮೇಡಮ್.
ಹೌದು ಮೇಡಮ್,
ಯಾಕೆಂದ್ರೆ ಇಷ್ಟು ಕಷ್ಟ ಇದ್ರು ನೀವು ಇಲ್ಲಿ ನಿಂತ್ಕೊಂಡು ಈ ಕೆಲಸ ಮಾಡ್ತಿದ್ದೀರಾ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಪಡುವಂತ ವಿಷಯ.
ಹೌದು ಮಾಡ್ತಾ ಇದೀನಿ ಮೇಡಮ್, ಮಾಡ್ಲೇಬೇಕಲ್ವಾ ಮೇಡಮ್. ಫೇಸ್ ಮಾಡಿ ನಿಂತಿದ್ದೀನಿ ರೋಡ್ ಮೇಲೆ, ಆದ್ರೂ ಎದುರ್ತಾ ಇಲ್ಲ, ಎಲ್ಲ ಜನಗಳು ಸಪೋರ್ಟ್ ಇದೆ ನನ್ಗೆ
ಅಂತವ್ರಿಗೆ ಏನ್ ಹೇಳ
ಈಗ ಕೆಲವೊಂದು ಹೆಣ್ಮಕ್ಳು ಎದುರ್ತಾರೆ ಮೇಡಮ್, ಕೆಲಸ ಮಾಡಕ್ಕೆ ಬಂದ್ ನಿಂತ್ಕೊಂಡು ಬಿಸ್ನೆಸ್ ಮಾಡಕ್ಕೆ, ಅವ್ರಿಗೆ ಏನ್ ಹೇಳ್ತೀರಾ? ಮುಜುಗರ ಪಡ್ತಾ ಇರ್ತಾರೆ.
ಮೇಡಮ್. ನಮ್ ತರ ಮಾಡೋರ್ಗೆ ಅವ್ರಿಗೂ ನಾನು ಹೇಳ್ತೇನೆ, ಅವರು ಈ ರೋಡ್ ಸೈಡ್ ಅಲ್ಲಿ ಅವರು ಇದೇ ತರ ಅಂಗಡಿಗಳು ಇಟ್ಕೊಂಡು ನಿಂತಿದ್ದಾರೆ, ಅವರು ಫೇಸ್ ಮಾಡಿ ನಿಂತಿದ್ದಾರೆ ಮೇಡಮ್. ಎಲ್ಲ ಹೆಣ್ಮಕ್ಳಿಗೂ ಸ್ವಲ್ಪ ಧೈರ್ಯ ಇದೆ.
ಒಂದ್ ಸ್ವಲ್ಪ ಎದುರೋರಿಗೆ ಏನ್ ಹೇಳ್ತೀರಾ? ಸ್ವಲ್ಪ ಎದುರ್ಕೊಂಡು ಹಿಂಜರಿತಾ ಇರ್ತಾರೆ,
ಎದ್ರವ್ರಿಗೇನ್ ಧೈರ್ಯವಾಗಿರ್ಬೇಕತ್ತೆ, ಫೇಸ್ ಮಾಡ್ಬೇಕಷ್ಟೇ, ಎದುರ್ಬಾರ್ದು. ನಾವ್ ಎದುರ್ದಷ್ಟು ನಮ್ಮನ್ನ ಎದುರಿಸ್ತಾರೆ.
ಎದುರಿಸ್ತಾರೆ. ಹೌದು.
ನಾವ್ ಎದುರು ನಿಂತ್ಕೊಂಡ್ರೆ ಅವಾಗ ಯಾರು ಮುಂದಕ್ಕೆ ಬರಲ್ಲ.
ಓಕೆ ಓಕೆ, ನಿಮ್ಮ ಫ್ಯಾಮಿಲಿ, ನಿಮ್ಮ ಹಸ್ಬೆಂಡ್ ಕಡೆಯವರಾಗಿರ್ಬೋದು, ನಿಮ್ ಕಡೆಯವರಾಗಿರ್ಬೋದು, ಏನಾದ್ರು ಹೇಳಿದ್ರ ಇದೆಲ್ಲ ಯಾಕೆ ಏನಂತ ಕೇಳಿದ್ರ?
ಯಾರು ಹೇಳೋದಕ್ ನನ್ಗೆ ಯಾರು ಇಲ್ಲ ಮೇಡಮ್, ಯಾರು ಇಲ್ಲ.
ಇಲ್ವಾ? ಓಕೆ.
ಯಾರ ಮನೆಯವರು ಅಂತ ಯಾರು ಇಲ್ಲ, ಅತ್ತೆ ಮನೆಯವರು ಅಂತ ಯಾರು ಇಲ್ಲ. ಸಿಂಗಲ್ ನಾನು, ನನ್ ಮಗ.
ಬೇಜಾರಾಗಿಲ್ವಾ ಮೇಡಮ್ ನಿಮ್ಗೆ?
ಬೇಜಾನ್ ಕಷ್ಟಪಟ್ಟಿದ್ದೀನಿ ನಾನು ಲೈಫಲ್ಲಿ. ನನ್ಗೆ ಬೇರೆಯವರಿಂದ ತೊಂದ್ರೆ, ನನ್ನ ತವ್ರ ಮನೆಯಿಂದ ನಮ್ಮ ಅತ್ತೆ ಮನೆಯಿಂದ ತುಂಬಾ ತೊಂದ್ರೆ ಅನುಭವಿಸ್ಬಿಟ್ಟಿದೀನಿ. ಬೇಜಾನ್ ತೊಂದ್ರೆ ಕೊಟ್ಟವ್ರೆ ಬೇರೆಯವ್ರು. ಕೆಲವ್ರಿಗೆ ಬೇರೆಯವ್ರು ತೊಂದ್ರೆ ಕೊಡ್ತಾರೆ, ಅನುಭವಿಸ್ತಾರೆ. ನಮ್ಮಲ್ಲಿ ನನ್ಗೆ ಆತರ ಅನುಭವ ಆಗಿಲ್ಲ.
ನಿಮ್ಗೆ
ನನ್ನೋರೇನೆ, ನನ್ ಸ್ವಂತದವ್ರೇನೆ ತುಂಬಾ ಕಷ್ಟ ಕೊಟ್ಟು ಇವತ್ತು ಯಾರನ್ನು ನಂಬ್ದಿರ ನಾನೊಬ್ಳೆ ಫೇಸ್ ಮಾಡಿ ನಿಂತಿದ್ದೀನಿ, ನನ್ಗೆ ಯಾರು ಇಲ್ಲ, ಫೇಸ್ ಮಾಡಿ ನಿಂತಿದ್ದೀನಿ.
ಅಲ್ಲ, ಈಗ ನೀವು ಗ್ರೋತ್ ನೋಡಿ ಅವ್ರು ಏನಂತಾರೆ? ಈಗ ನಿಮ್ ಗ್ರೋತ್ ನೋಡಿ
ನೀವು ಇವಾಗ ಎಷ್ಟು ಬೆಳೆದಿದ್ದೀರಾ, ಎಷ್ಟು ಮಾಡ್ತಿದ್ದೀರಾ, 5 ವರ್ಷದಿಂದ ಸುಮ್ನೆ ಅಲ್ಲ.
ಹೌದು,
ಇದು ನೋಡಿ ಅವ್ರು ಏನಾದ್ರು ಮಾತಾಡಕ್ ಟ್ರೈ ಮಾಡಿದ್ರ ಇಲ್ವಾ ಅಂತ?
ಮಾತಾಡಕ್ ಮುಖ ಇಲ್ಲ ಮೇಡಮ್ ಯಾರಿಗೂ.
ಅದೇ ಖುಷಿ ಪಟ್ಟಿದಾರ?
ಯಾಕೆ ಮಾತಾಡ್ತಾರೆ?
ಮಾತಾಡ
ಅದು ಇನ್ನು ಸೇಮ್ ಪಟ್ಕೊಂತಾವ್ರೆ, ನೋಡು ಹೆಂಗಿದ್ಲು ಅವಳು, ಮುಂಚೆ ಚೆನ್ನಾಗಿದ್ವಿ ಮೇಡಮ್, ನನ್ ಗಂಡ ಇದ್ದ ಚೆನ್ನಾಗಿದ್ವಿ.
ಹೆಂಗಾದ್ರು ಅದೇ
ನನ್ ಗಂಡ ಹೋದ್ಮೇಲೆ ನಮ್ ತವ್ರ ಮನೆಯವರು ಅತ್ತೆ ಮನೆಯವರು ತುಂಬಾ ಕಾಟ ಕೊಟ್ರು, ತುಂಬಾ ಅಯ್ಯೋ ಅನ್ಸಿದ್ರು ನನ್ಗೆ. ಆಮೇಲೆ ಅದನ್ನ ಫೇಸ್ ಮಾಡ್ಕೊಂಬಂದ್ ನಿಂತ್ಕೊಂಡು ಈಗ ಅವ್ರಿಗೆಲ್ಲ ಅವಮಾನ. ನಾನ್ ಇಲ್ಲಿ ನಿಂತ್ಕೊಂಡು ಅಂಬ್ಲಿ ಮಾಡೋದು ಅವ್ರಿಗೆಲ್ಲ ಏನೋ ಒಂಥರ ಅವಮಾನ ತರ ಇದೆ.
ಹ್ಮ್
ಹೆಂಗಿದ್ಲು ಹೋಗಿ ರೋಡ್ ಸೈಡಲ್ಲಿ ನಿಂತ್ಕೊಂಡು ಮಾಡ್ತಾ ಇದ್ದಾಳಲ್ಲ, ಯಾವ ಸ್ಟೇಜಿಗೆ ಬಂದಿದ್ದಾಳೆ ಅಂತ ಆಡ್ಕೊಂತ ಇದ್ದಾರೆ.
ಓಕೆ,
ಆಡ್ಕೊಂಡ್ರು I don't care, ನಾನು ಎದ್ರಲ್ಲ, ಎದ್ರದಿರ ಫೇಸ್ ಮಾಡಿ ಯಾರು ಏನ್ ಅನ್ಕೊಂಡ್ರೆ ಇದೇನು ಅವಮಾನ ಅಲ್ಲ ಮೇಡಮ್. ಇದು ಎಲ್ಲಾರು ಹೋಟ್ಲ್ ಮಾಡ್ತಾರೆ, ಇದು ಹೋಟ್ಲು ಒಂದ ಹೊಟ್ಟೆಗೆ ಊಟ ಕೊಡ್ತಾ ಇದೀನಿ.
ನಿಜ ಮೇಡಮ್, ನಿಜ
ಇದು ಯಾರು ಮಾಡ್ಬಾರ್ದು ಕೆಲಸ ನಾನೇನ್ ಮಾಡ್ತಾ ಇಲ್ಲ, ಅವಮಾನ ಚೀಟು ಅನ್ನೋಂಥ ಕೆಲಸ ಅಲ್ಲ ಇದು. ಜನಗಳು ಹೊಟ್ಟೆಗೆ ತಂಪಾಗ್ತಾ ಇದೆ
ನಿಜ.
ಹೌದು,
ಹೌದು ಮೇಡಮ್, ನಿಜ.
ಅಲ್ವಾ?
ಎಷ್ಟೋ ಜನ ಈಗ ಹಸ್ಕೊಂಡ್ ಬಂದವ್ರಿಗೂ ಇದು ಒಂಥರ ಹೊಟ್ಟೆ ತುಂಬಿದಂಗೆ ಆಗತ್ತೆ.
ಅಲ್ವಾ?
ಹೌದು
ಬಿಸಿಲುಗಾಲದಲ್ಲಿ ದಾಹ ಅಂತ ಬರ್ತಾರಲ್ಲ, ಅವ್ರಿಗೆ ತಂಪು ಜಾಸ್ತಿ ಇದು.
ಹೌದು ಹೌದು
ಹೆಲ್ತಿ ಫುಡ್ ಬೇರೆ.
ಹೆಲ್ತ್ ಫುಡ್ ಇದು ಅವಮಾನ ಅಲ್ಲ. ನಮ್ ಕಡೆಯವ್ರಿಗೆಲ್ಲ ಕೆಲವ್ರಿಗೆ ಚೀ ಅನ್ನೋ ತರ ಇದೆ ಇದು. ರಾಗಿ ಗಂಜಿ ಅಂಬ್ಲಿ ಅನ್ನೋ ಏನೋ ಒಂಥರ ಅಸಹ್ಯವಾಗಿದೆ ಇದು.
ಹೌದು ಹೌದು.
ಆದ್ರೆ ನಮ್ಗ್ ಮಾತ್ರ ಅಮೃತ ಮೇಡಮ್ ಇದು.
ಓಕೆ, ನಿಮ್ಮ ಮಗ
ಅಲ್ಲ, ಎಷ್ಟೋ ಜನ ಶುಗರ್ ಇರೋದೆಲ್ಲ ತುಂಬಾ ಒಳ್ಳೇದು, ಹೆಲ್ತಿ.
ಹೌದು, ತುಂಬಾ ಒಳ್ಳೆ, ಶುಗರ್ಗೆಲ್ಲ ತುಂಬಾ ಒಳ್ಳೇದು. ಇದೆಲ್ಲ ನಾವು ಓನ್ ಮಾಡೋದ್ರಿಂದ ಜನ ನಮ್ಗೆ ಕಸ್ಟಮರ್ ನಮ್ಗೆ ಹುಡ್ಕೊಂಡ್ ಬರ್ತಾರೆ.
ಹಾ. ದಿನಕ್ಕೆ ಎಷ್ಟು ಸೇಲ್ ಆಗತ್ತೆ ಅವರೇಜ್?
ನಮ್ಗೆ ದಿನಕ್ಕೆ ಹೆಂಗಿಲ್ಲ ಅಂದ್ರೆ ನಮ್ಗೆ ಎಲ್ಲ ಹೋಗಿ ಎಲ್ಲ ಎಲ್ಲ ಇದ್ ಮಾಡಿದ್ರೆ ನಾವು ಬೇಸಿಗೆ ಕಾಲದಲ್ಲಿ ಸ್ವಲ್ಪ 1,000, 1,100, 1,200 ರೂಪಾಯಿ ಮಾಡ್ಕೊಂತೀವಿ. ಎಲ್ಲ ಹೋಗಿ 1,000 ರೂಪಾಯಿನಾದ್ರೂ ನಮ್ಗೆ ಸಿಗುತ್ತೆ ಬೇಸಿಗೆದಲ್ಲಿ ಮಾತ್ರ. ಬೇಸಿಗೆ ಮುಗ್ದಾದ್ಮೇಲೆ ಒಂದ್ 500 600 ರೂಪಾಯಿ. ಅಂದ್ರೆ ನಾವ್ ಹೆಂಗ್ ಕಸ್ಟಮರ್ ಇದ್ ಮಾಡ್ತೀವೋ ಆ ತರ. ಅಂದ್ರೆ ಬೇಸಿಗೆ ಮುಗಿದ ಮಳೆಗಾಲ ಅಲ್ವಾ, ಮಳೆಗಾಲದಲ್ಲಿ ಅಷ್ಟು ಇರಲ್ಲ.
ಹೌದೌದು.
ಮಳೆಗಾಲದಲ್ಲಿ ಒಂದು 700 800 ರೂಪಾಯಿ ಮಾಡ್ಕೊತೀನಿ. ಈಗ ಬೇಸಿಗೆ ಕಾಲದಲ್ಲಿ ಒಂದ್ 1,000 ಮೇಲೆ ರೀಚ್ ಮಾಡ್ತೀವಿ.
ಇದು ಇಲ್ಲಿ ಬರೋರಿಗೆ ಲೊಕೇಶನ್ ಹೆಂಗೆ ಹೆಸರು ಹೇಳಿ?
ಮೇಡಮ್, ಇಲ್ಲಿ ಬರೋರ್ಗೆ ಇಲ್ಲಿ ಬಸ್ ಡಿಪೋ ಇದೆ ಪಕ್ಕದಲ್ಲಿ ಬಸ್ ಡಿಪೋ ಇದೆ. ನನ್ನ ಪಕ್ಕದಲ್ಲಿ ಲೆಫ್ಟ್ ಸೈಡ್ ಬಸ್ ಡಿಪೋ ಇದೆ, ರೈಟ್ ಸೈಡ್ ಅಲ್ಲಿ ಮಶಾಣ ಅಂದ್ರೆ ಬರ್ನಿಂಗ್ ಮಶಾಣ ಇದೆ. Bus depot, Laggere bus depot ಅಂತ ಇದೆ, ಸುಮ್ನಳ್ಳಿ ಬಸ್ ಡಿಪೋ ಅಂತ.
ಓಕೆ, ನೀವು ಇಲ್ಲಿ ಮೇನ್ ರೋಡ್ ಬಂದ್ರೆ ನೀವು ಕಾಣಿಸ್ತೀರಾ?
ಹಾ, ರಾಜ್ಕುಮಾರ್ ರೋಡು, ರಾಜ್ಕುಮಾರ್ ಸಮಾಧಿ ರೋಡು, Sumanahalli bus depot.
ಹಾ Sir ನಮಸ್ಕಾರ, ತಮ್ಮ ಹೆಸರು?
ಸಂತೋಷ್ ಕುಮಾರ್.
ಸರ್ ಯಾವಾಗಿಂದ ಬಂದಿದ್ದು ಇಲ್ಲಿಗೆ?
ಇವತ್ತೇ ಫಸ್ಟ್. ನಾನು ಡೈಲಿ ಆ ಕಡೆ ಬರ್ತಾ ಇದ್ದೆ, ಇವತ್ತು ಅವ್ರು ಕ್ಲೋಸ್ ಮಾಡಿದ್ರೆ ಹಂಗಾಗಿ ಈ ಕಡೆ ಬಂದಿದ್ದೀನಿ.
ಓಕೆ ಓಕೆ ಓಕೆ, ಏನ್ ತಗೊಂಡ್ರಿ ಸರ್ ಇಲ್ಲಿ?
ರಾಗಿ ಅಂಬ್ಲಿ ತಗೊಂಡಿದ್ದೀನಿ.
ರಾಗಿ ಅಂಬ್ಲಿ ತಗೊಂಡ್ರಿ. ಹೆಂಗಿದೆ ಸರ್ ಟೇಸ್ಟ್ ಎಲ್ಲ?
ಟೇಸ್ಟ್ ಎಲ್ಲ ಚೆನ್ನಾಗಿದೆ, ದೇಹಕ್ಕೆ ಒಳ್ಳೆ ತಂಪು, ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೇದು.
ಓಕೆ ಓಕೆ ಸರ್, ಹೌದು ಹೌದು ನಿಜ ಸರ್.
ಸಬ್ಜಾ ಬೀಜ ಮತ್ತೆ ಎಲ್ಲ ಹಾಕ್ಕೊಡ್ತಾರೆ, ಚೆನ್ನಾಗಿರುತ್ತೆ ಟೇಸ್ಟ್,
ಸರ್ ಚಿಯಾ ಸೀಡ್ಸ್ ಎಕ್ಸ್ಟ್ರಾ ಕೊಟ್ಟಿದ್ರು, ಹೆಂಗಿತ್ತು ಸರ್ ಅದು?
ಚೆನ್ನಾಗಿತ್ತು.
ಓಕೆ, ಏನೇನು ತಗೊಂಡ್ರಿ ಸರ್? ಕಾಂಪ್ಲಿಮೆಂಟ್ ಎಲ್ಲ ಇತ್ತು ಬೇರೆ ಎಲ್ಲ?
ಮಜ್ಜಿಗೆಗೆ ಇದು ರಾಗಿ ಅಂಬ್ಲಿಗೆ ಮಜ್ಜಿಗೆ ಮಿಕ್ಸ್ ಮಾಡ್ಕೊಡ್ತಾರೆ, ಮತ್ತೆ ಸಬ್ಜಾ ಬೀಜ ಹಾಕ್ಕೊಡ್ತಾರೆ. ಟೇಸ್ಟ್ ಎಲ್ಲ ಚೆನ್ನಾಗಿತ್ತು.
ಸರ್ ಅದು ಇದು ಮಾವಿನಕಾಯಿದು ಅದೆಲ್ಲ ಇತ್ತು, ಏನು ತಗೊಂಡ್ರಾ ನೀವು, ಹೇಗಿತ್ತು?
ಅದೇನು ತಗೊಂಡಿಲ್ಲ.
ಓಕೆ ಸರಿ sir, thank you.
Okay, thank you.